ತಿಳಿದುಕೊಳ್ಳುವಂತಹ ಮತ್ತೆ ಅದರಿಂದಾಗಿ ಬೇರೆ ಬೇರೆ ಕಾಯಿಲೆಗಳನ್ನು, ಬೇರೆ ಬೇರೆ ಸಮಸ್ಯೆಗಳನ್ನು ಬಗೆಹರಿಸುವಂತಹ ಒಂದು ವಿಜ್ಞಾನ ಇವತ್ತು ಇದೆ. ಈ ಎಲ್ಲ ವಿಷಯಗಳನ್ನು ನಾವು ಜಾತಕದಲ್ಲಿ ಕೂಡ ತಿಳಿದುಕೊಳ್ಳಬಹುದು. ನಮ್ಮ ಆತ್ಮ ಯಾಕೆ ಆತ್ಮ ಬಂದಿರ್ತದೆ, ಆ ಆತ್ಮ ಯಾವ ರೀತಿಯ ಕೆಲಸಗಳನ್ನು ಮಾಡ್ಲಿಕ್ಕೆ ಅಂತ ಹೇಳಿ ಬಂದಿರ್ತದೆ. ಒಂದು ವೇಳೆ ಆತ್ಮಕ್ಕೆ ಸಂಬಂಧಪಟ್ಟಂತಹ ಕೆಲಸಗಳನ್ನು ಮಾಡದಿದ್ದಾಗ ಏನಾಗ್ತದೆ? ಆತ್ಮ ತೃಪ್ತಿ ಇರುವುದಿಲ್ಲ. ಒಂದು ಆತ್ಮ ತೃಪ್ತಿ ಇಲ್ಲದಾಗ ಮನುಷ್ಯನು ಬೇರೆ ಬೇರೆ ರೀತಿಯ ಕಷ್ಟಗಳನ್ನು ಪಡಬೇಕಾಗ್ತದೆ. ನಾನು ಕೂಡ ಜೀವನದಲ್ಲಿ ಬಹಳಷ್ಟು ವಿಷಯಗಳನ್ನು ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೇನೆ. ಮಾಡಿದ ನಂತರ ಬಹಳಷ್ಟು ವಿಷಯಗಳನ್ನು ಕಲಿತುಕೊಂಡಿದ್ದೇನೆ. ಆ ಕಲಿತುಕೊಂಡಾಗ ನಮಗೆ ಏನು ತಿಳುವಳಿಕೆ ಬರ್ತದೆ, ಅದು ಜೀವನವನ್ನು ಒಂದು ಪರಿಪೂರ್ಣತೆಯ ಕಡೆಗೆ ತೆಗೆದುಕೊಂಡು ಹೋಗುವಂತಹ ಒಂದು ಸಾಮರ್ಥ್ಯವನ್ನು ಹೊಂದಿದೆ. ನೋಡಿ, ಈಗ ಒಂದು ಕೃಷಿ ಮಾಡುವವರಿಗೆ ಈ ವಿಚಾರಗಳು ಗೊತ್ತಿರುತ್ತೆ. ಏನಂತ ಹೇಳಿದ್ರೆ, ಒಂದು ಗಿಡವನ್ನು ನೆಟ್ಟು ಅಥವಾ ಯಾವುದೇ ಒಂದು ಫಸಲನ್ನು ಮಾಡುವಾಗ ಆ ಬೆಳೆಯನ್ನು ಬೆಳೆದ ಬೆಳೆಯ ಗಿಡಗಳನ್ನು ನೆಟ್ಟ ಮೇಲೆ ಸ್ವಲ್ಪ ಟೈಮ್ ಕಾಯ್ಬೇಕಾಗ್ತದೆ. ಅದಕ್ಕೆ ಬೇಕಾದಂತ ಪೋಷಕಾಂಶಗಳನ್ನು, ನೀರನ್ನು ಕೊಟ್ಟು, ಅದಕ್ಕೆ ಸೂರ್ಯನ ಕಿರಣಗಳನ್ನು ಎಲ್ಲ ಕೊಟ್ಟಾಗಿ ಹಲವು ಸಮಯಗಳ ಕಾಲ ಕಾದಾಗ ಅದು ಫಲವನ್ನು ಕೊಡ್ತದೆ. ಒಂದೇ ಸಾರಿಗೆ ಯಾವುದು ಫಲವನ್ನು ಕೊಡುವುದಿಲ್ಲ. ಹಾಗೆ ಮನುಷ್ಯನ ಜೀವನ ಅಂತ ಹೇಳಿದ್ರೆ, ಆತ್ಮ ಅಂತ ಹೇಳಿದ್ರೆ, ಆತ್ಮಕ್ಕೆ ತುಂಬಾ ವಿಷಯಗಳನ್ನು ಕಲಿತುಕೊಳ್ಳಿಕ್ಕಿರುತ್ತೆ. ಕಲಿತುಕೊಂಡು ಅದು ಪರಿಪೂರ್ಣವಾದಾಗ, ಪರಿಪಕ್ವವಾದಾಗ ಅದು ಅದಕ್ಕೆ ಸಂಬಂಧಪಟ್ಟಂತಹ ಫಲಗಳನ್ನು ಕೊಡ್ತದೆ. ಆದ್ರೆ ಏನಾಗ್ತದೆ ನೋಡಿ, ಸರಿಯಾಗಿ ಪೋಷಕಾಂಶ, ನೀರು ಸಿಗದೇ ಇರುವಂತ ಗಿಡ ಸತ್ತು ಹೋಗ್ತದೆ. ಅದೇ ರೀತಿ ಮನುಷ್ಯನ ಜೀವನದಲ್ಲೂ ಸರಿಯಾದ ಮಾರ್ಗದರ್ಶನ ಅಥವಾ ಸರಿಯಾದ ತಿಳುವಳಿಕೆ, ಜ್ಞಾನ ಇಲ್ಲದಾಗ ನಾವು ಬೇರೆ ಬೇರೆ ರೀತಿಯ ಕಷ್ಟಗಳನ್ನು ಪಡಬೇಕಾಗ್ತದೆ. ಆಗ ಆತ್ಮಕ್ಕೆ ಜೀವವನ್ನು ಬಿಟ್ಟು ಹೋಗ್ಲಿಕ್ಕೆ ಬಹಳ ಕಷ್ಟವಾಗ್ತದೆ. ಯಾಕೆ ಅಂತ ಹೇಳಿದ್ರೆ, ಅದರ ಉದ್ದೇಶ ಪೂರ್ಣವಾಗಿಲ್ಲದಾಗ ಈ ಆತ್ಮವು ಜೀವವನ್ನು ಬಿಟ್ಟು ಹೋಗ್ಲಿಕ್ಕೆ ಬಹಳ ಕಷ್ಟವನ್ನು ಪಡ್ತದೆ. ಪಟ್ಟ ಮೇಲೆ ಮತ್ತೆ ಬೇರೆ ಬೇರೆ ರೀತಿಯ ಕಷ್ಟಗಳನ್ನು ಪಡಬೇಕಾಗ್ತದೆ. ಮತ್ತೆ ಪುನರ್ಜನ್ಮ, ಮತ್ತೆ ಪುನರ್ಜನ್ಮದಲ್ಲಿ ಬೇರೆ ಬೇರೆ ಕಷ್ಟಗಳನ್ನು ಅನುಭವಿಸಬೇಕು. ಆದ ಕಾರಣ ಈ ನಾವು ಹುಟ್ಟಿರುವಂತಹ ಉದ್ದೇಶವೇನು, ನಮ್ಮ ಆತ್ಮದ ಗುಣವೇನು, ಆತ್ಮ ಯಾವ ಕೆಲಸಗಳನ್ನು ಮಾಡಬೇಕು ಅಂತ ಹೇಳೋದನ್ನು ನಾವು ವಿವರವಾಗಿ ಇಲ್ಲಿ ತಿಳಿದುಕೊಳ್ಳೋಣ. ಹಾಗಾಗಿ ಇದು ಒಂದೇ ವಿಡಿಯೋದಲ್ಲಿ ಇದನ್ನು ಮುಗಿಸುವಂತದ್ದು ಬಹಳ ಕಷ್ಟ. ಯಾಕೆ ಅಂತ ಹೇಳಿದ್ರೆ ಇದರ ವಿವರಣೆ ಬಹಳ ಇದೆ. ಬೇರೆ ಬೇರೆ ನಕ್ಷತ್ರಗಳಲ್ಲಿ ಬೇರೆ ಬೇರೆ ಗ್ರಹಗಳು ಬಂದಾಗ ಯಾವ ರೀತಿಯ ಕರ್ಮಗಳಿರ್ತದೆ, ಯಾವ ರೀತಿಯ ಕರ್ಮಗಳನ್ನು ನಾವು ಮಾಡ್ಬೇಕಾಗ್ತದೆ ಅಂತ ಹೇಳೋದನ್ನು ನಾವು ಅರ್ಥ ಮಾಡಿಕೊಳ್ಬೇಕಾದ್ರೆ ಇದಕ್ಕೆ ಹಲವಾರು ವಿಡಿಯೋಗಳನ್ನು ಮಾಡ್ಬೇಕಾಗ್ತದೆ. ಆದ ಕಾರಣ ತಾವು ದಯವಿಟ್ಟು ಈ ವಿಡಿಯೋದನ್ನು ಕೊನೆ ತನಕ ನೋಡಿ ಹಾಗೂ ಮುಂದೆ ಬರುವಂತ ಸೀರೀಸ್, ವಿಡಿಯೋ ಸೀರೀಸ್ ಅನ್ನು ನೀವು ದಯವಿಟ್ಟು ನೋಡ್ಬೇಕು.
ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆಗ ನಿಮಗೆ ಇದರ ಬಗ್ಗೆ ತಿಳುವಳಿಕೆ ಬರ್ತದೆ. ಬಹಳ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಇರ್ತದೆ ಇದು. ನಿಮ್ಮ ಜಾತಕವನ್ನು ನೀವೇ ನೋಡಿಕೊಂಡು ನಿಮ್ಮ ಆತ್ಮದ ಗುಣವನ್ನು ನೀವು ವಿಮರ್ಶೆ ಮಾಡಿಕೊಳ್ಬಹುದು. ಅದಕ್ಕೆ ಸರಿಯಾಗಿ ನಿಮ್ಮ ದೇಹ, ಮನಸ್ಸು ಮತ್ತೆ ಆತ್ಮವನ್ನು ಒಂದೇ ಡೈರೆಕ್ಷನ್ ಅಲ್ಲಿ ಅಲೈನ್ ಮಾಡಿದಾಗ ಏನಾಗ್ತದೆ ಅಂತ ಹೇಳಿದ್ರೆ, ಜೀವವು ಸಂತೋಷವಾಗಿರ್ತದೆ ಅಥವಾ ಆತ್ಮ ಸಂತೋಷವಾಗಿರ್ತದೆ. ಆತ್ಮ ಸಂತೋಷವಾದಾಗ ನಾವು ಎಲ್ಲ ಕೆಲಸಗಳನ್ನು ಬಹಳ ಸುಲಭದಿಂದ ಮಾಡಬಹುದು. ಅದೇ ರೀತಿ ನಮ್ಮ ಜೀವನದಲ್ಲಿ ಬರುವ ಎಲ್ಲ ಕಷ್ಟಗಳು ದೂರವಾಗ್ತದೆ. ಯಾಕೆ ಅಂತ ಹೇಳಿದ್ರೆ, ನೀವು ಉದಾಹರಣೆಗೆ ನಾವು ಸಣ್ಣದಿರುವಾಗ ನೀವು ಒಂದು ಕ್ರೀಡೆಯಲ್ಲಿ ಆಗ್ಲಿ ಅಥವಾ ಸಂಗೀತದಲ್ಲಿ ಆಗ್ಲಿ ಅಥವಾ ನೃತ್ಯದಲ್ಲಿ ಆಗ್ಲಿ, ಬೇರೆ ಬೇರೆ ವಿಷಯಗಳಲ್ಲಿ ಸಣ್ಣದಿರುವಾಗ ಆಸಕ್ತಿ ಇರುವವರು ಇರ್ತಾರೆ. ಹಾಗೆ ಆ ಆಸಕ್ತಿಯಲ್ಲಿ ಅವರು ಒಂದು ಇಡೀ ಲೋಕವನ್ನೇ ಮರಿತಾರೆ, ಊಟ ತಿಂಡಿ ಮರಿತಾರೆ. ಸೊ ಅಷ್ಟೊಂದು ಇಂಟ್ರೆಸ್ಟಿಂಗ್ ಆಗಿರ್ತದೆ. ಆದ್ರೆ ಬೆಳೀತಾ ಬೆಳೀತಾ ಏನಾಗ್ತದೆ, ಜನರು ಅವರ ಜೀವನೋಪಾಯಕ್ಕೋಸ್ಕರ ಇಂಥ ಕೆಲಸಗಳನ್ನು ಮಾಡಬೇಕು, ಆಟ ಆಡಬಾರ್ದು, ಸಂಗೀತ ಇದು ಕಡಿಮೆ ಮಾಡಬೇಕು, ಓದ್ಬೇಕು, ಜಾಸ್ತಿ ಓದ್ಬೇಕು ಅಂತೆಲ್ಲ ಹೇಳ್ಬಿಟ್ಟು ಈ ಮಕ್ಕಳನ್ನು ತಳ್ಳಿದಾಗ, ಬೇರೆ ಬೇರೆ ವಿಷಯಗಳಿಗೆ ತಳ್ಳಿದಾಗ ಏನಾಗ್ತದೆ, ಅವರ ಜೀವನದಲ್ಲಿ ಇರುವಂತ ಆಸಕ್ತಿಯ ವಿಷಯಗಳು ಅಥವಾ ಅವರ ಆತ್ಮಕ್ಕೆ ಸಂಬಂಧಪಟ್ಟ ವಿಷಯಗಳಿಂದ ದೂರ ಆದಾಗ ಆ ಜೀವವು ವಿಲವಿಲನೆ ಒದ್ದಾಡ್ತದೆ ಅಥವಾ ಆ ಜೀವವು ಕಷ್ಟ ಬರ್ತದೆ. ಹಾಗಾಗಿ ನಮ್ಮ ಒಂದು ಇಷ್ಟದ ಕೆಲಸ ಏನು? ಸೊ ನಾನು ಈಗಾಗಲೇ ಹಲವಾರು ಕ್ಲೈಂಟ್ಗಳಿಗೆ ಈ ಮಾರ್ಗದರ್ಶನವನ್ನು ಕೊಟ್ಟ ಮೇಲೆ ಅವರ ಜೀವನ ಶೈಲಿಯನ್ನು ಬದಲಾಯಿಸಿಕೊಂಡು, ಅವರ ವೃತ್ತಿಯನ್ನು ಬದಲಾಯಿಸಿಕೊಂಡಾಗ ಅವರ ಜೀವನದಲ್ಲಿ ಆಗಿರತಕ್ಕಂತಹ ಪರಿವರ್ತನೆಗಳು. ಅದೇ ರೀತಿ ನನ್ನ ಜೀವನದಲ್ಲಿ ನಾನು ಇದನ್ನು ಮಾಡಿ ನೋಡಿದಾಗ ನನಗೆ ಸಿಕ್ಕಂತಹ ರಿಸಲ್ಟ್ಗಳು ಬಹಳ ಅದ್ಭುತವಾಗಿರ್ತವೆ. ಅದೇ ರೀತಿ ತಾವು ಈ ವಿಡಿಯೋ ನೋಡಿದ ನಂತರ ನಿಮ್ಮ ನಿಮ್ಮ ಜಾತಕಗಳನ್ನು ನೀವು ನೀವು ನೋಡಿಕೊಂಡು, ವಿಮರ್ಶೆ ಮಾಡಿಕೊಂಡು, ನಿಮ್ಮ ಆತ್ಮದ ಗುಣವನ್ನು ನಾನು ಹೇಳಿದ ಪ್ರಕಾರ ನೀವು ಅರ್ಥ ಮಾಡಿಕೊಂಡು ಹೋದಲ್ಲಿ ನಿಮಗೆ ಬಹಳ ಉತ್ತಮವಾದಂತಹ ರಿಸಲ್ಟ್ ಸಿಗುವಲ್ಲಿ ಯಾವುದೇ ಒಂದು ರೀತಿಯ ತೊಂದರೆ ಇಲ್ಲ. ಹಾಗಾಗಿ ಜೀವನಕ್ಕೆ ಸಂಬಂಧಪಟ್ಟಂತಹ ಗುರಿಗಳು ಹಾಗೂ ನಮ್ಮ ಆತ್ಮದ ಗುಣಗಳು ಇವೆಲ್ಲವೂ ನಮಗೆ ಒಂದು ಕಾಲಕ್ಕೆ ಸರಿಯಾಗಿ ಕೂಡಿ ಬರ್ತದೆ. ಯಾವ ರೀತಿ ಹಣ್ಣಿನ ಮರಗಳು ಸಕಾಲಕ್ಕೆ ಹಣ್ಣನ್ನು ಕೊಡಬೇಕೋ, ಅದೇ ರೀತಿ ನಮ್ಮ ಜೀವನದಲ್ಲಿ ಯಾವಾಗ ಫಲಗಳು ಬರಬೇಕೋ ಆವಾಗ ಸರಿಯಾಗಿ ಆ ಫಲಗಳು ಬರಲಿಕ್ಕೆ ನೀವು ದಾರಿ ಮಾಡಿಕೊಟ್ಟಾಗೆ ಆಗ್ತದೆ. ಇದನ್ನು ತಿಳಿದುಕೊಳ್ಳುವುದರಿಂದ ಮತ್ತೆ ಜೀವನದಲ್ಲಿ ಅಳವಡಿಸಿಕೊಳ್ಳುವುದರಿಂದ.
ಹಾಗಾಗಿ ಇದನ್ನು ಹೇಗೆ ನಾವು ತಿಳಿದುಕೊಳ್ಳಬೇಕು ಅಂತ ಹೇಳೋದನ್ನು ನಾನು ಪ್ರತಿಯೊಂದನ್ನು ವಿವರವಾಗಿ ನಿಮಗೆ ತಿಳಿಸ್ತೇನೆ. ಒಂದು ಜಾತಕದ ಉದಾಹರಣೆ ಸಮೇತ ನಾನು ನಿಮಗೆ ತಿಳಿಸ್ತೇನೆ. ಇದು ಮುಖ್ಯವಾಗಿ ನಾನು ಉದಾಹರಣೆ ಕೊಡುವಂತ ಜಾತಕ ನಮ್ಮ ಪ್ರಧಾನಮಂತ್ರಿಯವರಾದ ನರೇಂದ್ರ ಮೋದಿಯವರ ಜಾತಕ. ಈ ಜಾತಕದ ಮುಖಾಂತರವಾಗಿ ಒಂದು ಉದಾಹರಣೆಯನ್ನು ನಾನು ನಿಮಗೆ ಕೊಡ್ಲಿಕ್ಕಿದ್ದೇನೆ. ಅದರಿಂದ ನೀವು ಬೇರೆ ಬೇರೆ ವಿಷಯಗಳನ್ನು ತಿಳಿದುಕೊಳ್ಳಬಹುದು. ಈಗ ಇಲ್ಲಿ ಕಾಣ್ತಾ ಇರುವಂತದ್ದು ನರೇಂದ್ರ ಮೋದಿಯವರ ಜಾತಕ. ನರೇಂದ್ರ ಮೋದಿಯವರ ಜಾತಕದಲ್ಲಿ ನಾವು ಮುಖ್ಯವಾಗಿ, ಅಥವಾ ನಿಮ್ಮ ಜಾತಕದಲ್ಲಿ, ಯಾರದೇ ಜಾತಕದಲ್ಲಿ ಮೊದಲನೆಯದಾಗಿ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ನೀವು ನಿಮ್ಮ ಲಗ್ನ ಯಾವುದು, ಜಾತಕದಲ್ಲಿ ನಿಮ್ಮ ಲಗ್ನ ಯಾವುದು, ಹಾಗೆ ನಿಮ್ಮ ಜನ್ಮ ರಾಶಿ ಯಾವುದು ಅಂತ ಹೇಳುವುದನ್ನು ನೀವು ಪ್ರಾಮುಖ್ಯವಾಗಿ ತಿಳಿದುಕೊಳ್ಬೇಕು. ಸೊ ಜನ್ಮ ರಾಶಿ ಮತ್ತೆ ಲಗ್ನ ಬಹಳ ಪ್ರಾಮುಖ್ಯವಾದದ್ದು. ಯಾಕೆಂತ ಹೇಳಿದ್ರೆ, ದೇಹೋ ದೇವಾಲಯ ಪ್ರೋಕ್ತೋ ಜೀವೋ ದೇವ ಸದಾಶಿವ ಅಂತ ಹೇಳಿದ್ರೆ, ಅಂದ್ರೆ ನಮ್ಮ ಜೀವ ಇರುವಂತದ್ದು ಒಂದು ದೇಗುಲ, ಅಲ್ಲಿ ಇರುವಂತದ್ದು ಪರಮಾತ್ಮ ಅಂತ ಹೇಳ್ತಾರೆ. ಅದೇ ರೀತಿ ಚಂದ್ರಮ ಮನಸ್ಸೋ ಜಾತ ಅಂದ್ರೆ ನಮ್ಮ ಮನಸ್ಸಿಗೆ ಕಾರಣ ಚಂದ್ರ. ಚಂದ್ರನಿರುವಂತಹ ಒಂದು ರಾಶಿಯನ್ನು ನಮ್ಮ ಜನ್ಮ ರಾಶಿ ಅಂತಲೂ, ಚಂದ್ರನಿರುವಂತಹ ನಕ್ಷತ್ರವನ್ನು ನಮ್ಮ ಜನ್ಮ ನಕ್ಷತ್ರ ಅಂತಲೂ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ, ನಿಮ್ಮ ಆತ್ಮದ ಒಂದು ಪ್ರಯಾಣ ಎಲ್ಲಿಂದ ಆರಂಭವಾಗುವುದು ಅಂತ ಹೇಳಿದ್ರೆ ನಕ್ಷತ್ರದಿಂದ. ಈಗಾಗಲೇ ವಿಜ್ಞಾನದ ಮುಖಾಂತರವು ಜ್ಯೋತಿಷ್ಯದ ಮುಖಾಂತರವು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, 80% ಸಮಸ್ಯೆಗಳು ಬರುವುದು ಮನೋಬಲದಿಂದ, ಮನಸ್ಸಿನಿಂದ. ಹಾಗಾಗಿ ಇಲ್ಲಿ ಸೂರ್ಯ ಮತ್ತು ಚಂದ್ರರು ಬಹಳ ಪ್ರಾಮುಖ್ಯವಾದಂತಹ ಪಾತ್ರವನ್ನು ವಹಿಸ್ತಾರೆ. ಸೂರ್ಯನು ನೈಸರ್ಗಿಕ ಆತ್ಮಕಾರಕ. ಅದೇ ರೀತಿ ಈ ನರೇಂದ್ರ ಮೋದಿ ಅವರ ಜಾತಕದಲ್ಲಿ ನೀವು ಆತ್ಮಕಾರಕ ಗ್ರಹವನ್ನು ಕಂಡುಹಿಡಿದಾಗ, ಆತ್ಮಕಾರಕ ಗ್ರಹ ಅಂದ್ರೆ ನಿಮ್ಮ ಜಾತಕದಲ್ಲಿರುವ ಯಾವುದೇ ಗ್ರಹ ಇರಲಿ, ಕೇತುವನ್ನು ಬಿಟ್ಟು ಯಾವುದೇ ಗ್ರಹ ಹೈಯೆಸ್ಟ್ ಡಿಗ್ರಿ, ಅತ್ಯಂತ ಹೆಚ್ಚಿನ ಡಿಗ್ರಿಯಲ್ಲಿರುವಂತಹ ಗ್ರಹವನ್ನು ನೀವು ನೋಡಬೇಕು. ಇಲ್ಲಿ ನರೇಂದ್ರ ಮೋದಿ ಅವರ ಜಾತಕದಲ್ಲಿ ಸೂರ್ಯನೇ ಆತ್ಮಕಾರಕ. 29 ಡಿಗ್ರಿ 49 ನಿಮಿಷ ಸಿಂಹ ರಾಶಿಯಲ್ಲಿ ಸೂರ್ಯನು ಆತ್ಮಕಾರಕ ಗ್ರಹವಾಗಿದೆ. ಈ ಆತ್ಮಕಾರಕ ಗ್ರಹ ಸೂರ್ಯನ ಆದ ಕಾರಣ ಸೂರ್ಯ ಅಂತ ಹೇಳಿದ್ರೆ ರಾಜ, ರಾಜನಾಗುವಂತ ಯೋಗ. ಯಾಕೆಂತ ಹೇಳಿದ್ರೆ ಆತ್ಮಕಾರಕ ಗ್ರಹ ತನ್ನ ಸ್ವಂತ ರಾಶಿಯಲ್ಲಿ ಇರುವಂತದ್ದು. ಅದರ ಜೊತೆಗೆ ಶುಕ್ರ ಮತ್ತೆ ಶನಿ ಇರುವಂತದ್ದು. ಸೂರ್ಯನ ವಿರೋಧಿ ಶನಿ. ಹಾಗೆ ವಿರೋಧಿಗಳು ಬಂದು ಅಲ್ಲಿ ಕುಳಿತುಕೊಳ್ಳುವಂತ, ಅಂದ್ರೆ ರಾಜಕಾರಣ ಮಾಡುವಂಥದ್ದು, ರಾಜನಾಗುವಂತ ಯೋಗ, ರಾಜನ ಜೊತೆಗೆ ರಾಜನಿಗೆ ವೈರಿಗಳು ಇರುವಂತಹ ಯೋಗ. ಅದೇ ರೀತಿ ನಾವು ಇನ್ನು ಮುಖ್ಯವಾಗಿ ನೆಕ್ಸ್ಟ್, ಇನ್ನು ಮುಂದಿನ ಸ್ಟೆಪ್ ಅಲ್ಲಿ ಏನ್ ನೋಡ್ಬೇಕು ಅಂತ ಹೇಳಿದ್ರೆ, ಆ ಆತ್ಮಕಾರಕ ಗ್ರಹ ಇರುವಂತಹ ನಕ್ಷತ್ರ ಯಾವುದು ಅಂತ ಹೇಳುವುದನ್ನು ನಾವು ನೋಡ್ಬೇಕಾಗ್ತದೆ. ಸೊ ಆತ್ಮಕಾರಕ ಇರುವಂತಹ ನಕ್ಷತ್ರ ಸೂರ್ಯನ ನಕ್ಷತ್ರ. ಯಾಕೆಂತ ಹೇಳಿದ್ರೆ 29 ಡಿಗ್ರಿ 49 ನಿಮಿಷದಲ್ಲಿ ಇರುವಂತದ್ದು ಉತ್ತರ ಫಾಲ್ಗುಣಿ ನಕ್ಷತ್ರ. ಉತ್ತರ ಫಾಲ್ಗುಣಿ ನಕ್ಷತ್ರಕ್ಕೆ ಸಂಬಂಧಪಟ್ಟಂತಹ ಗ್ರಹ ಅಂತ ಹೇಳಿದ್ರೆ ಸೂರ್ಯ ಧನು ನವಾಂಶದಲ್ಲಿ ಬರ್ತದೆ. ಹಾಗಾಗಿ ಇಲ್ಲಿ ಸೂರ್ಯ ಮತ್ತೆ ಒಂದು ಗುರುವಿನ ನವಾಂಶ ಬರುವಂತದ್ದು ಅಂದ್ರೆ ವಿಶ್ವಗುರು ಅಂತ ಹೇಳಿಸ್ಕೊಳ್ಳಿಕ್ಕೆ ನೋಡಿ ಇಲ್ಲಿ ಪ್ರಮುಖವಾದಂತಹ ಒಂದು ಕಾಂಬಿನೇಷನ್ ಇದೆ ಅಂತ ಹೇಳಿದ್ರೆ ಸೂರ್ಯ ತನ್ನ ಸ್ವಂತ ನಕ್ಷತ್ರದಲ್ಲಿ ಹಾಗೂ ಗುರುವಿನ ನವಾಂಶದಲ್ಲಿ, ರಾಜ ಮತ್ತೆ ರಾಜಗುರು, ಆ ಗುರುವಿನ ಒಂದು ಶಕ್ತಿ ಇಲ್ಲಿ ಅಲ್ಲಿಗೆ ಬಂದಿರ್ತದೆ. ಅಂದ್ರೆ ಧರ್ಮವನ್ನು ಸಂಸ್ಥಾಪಿಸುವಂತಹ ಒಂದು ಶಕ್ತಿ ಅಥವಾ ಧರ್ಮವನ್ನು ಪರಿಪಾಲನೆ ಮಾಡುವಂತ ಶಕ್ತಿ, ಎಲ್ಲರಿಗೊಂದು ಮಾರ್ಗದರ್ಶಕನಾಗಿ ಒಂದು ಗುರು ಅಂತ ಹೇಳಿದ್ರೆ ತುಂಬಾ ಒಳ್ಳೆಯ ಕ್ವಾಲಿಟಿ ಇರುವಂತಹ ಗ್ರಹ. ಗುರುವಿನಷ್ಟು ಶುಭ ಗ್ರಹ ಬೇರೆ ಗ್ರಹಗಳಿಲ್ಲ. ಹಾಗಾಗಿ ಅತ್ಯಂತ ಶುಭ ಗ್ರಹ. ಆ ಶುಭ ಗ್ರಹದ ಕ್ವಾಲಿಟಿ ಹೇಗಿರ್ತದೆ ಅಂತ ಹೇಳಿದ್ರೆ ಋಷಿಗಳು, ಮುನಿಗಳು ಎಲ್ಲ ಅಥವಾ ಸನ್ಯಾಸಿಗಳು ಇವರಿಗೆಲ್ಲ ಗುರು ಅತ್ಯಂತ ಶ್ರೇಷ್ಠ. ಹಾಗಾಗಿ ಈ ಗುರುವಿನ ಗುಣವುಳ್ಳವಂತಹ ರಾಜ ಆ ಆತ್ಮಕಾರಕ. ಹಾಗೆ ಈ ನಕ್ಷತ್ರದ ಒಂದು ದೇವತೆ ಆರ್ಯಮಾನ್ ಅಂತ ಹೇಳಿ. ಆರ್ಯಮಾನ್ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ ಪೂರ್ವಜರ ಆಸ್ತಿಯನ್ನು, ಪೂರ್ವಜರ ಒಂದು ಸಂಪತ್ತನ್ನು ಉಳಿಸಿಕೊಳ್ಳುವಂತಹ ಲೀಡರ್ಶಿಪ್, ಅಂದ್ರೆ ಒಂದು ರಾಜ ವ್ಯಕ್ತಿತ್ವ ಉಳ್ಳಂತಹ, ಲೀಡರ್ಶಿಪ್ ವ್ಯಕ್ತಿತ್ವ ಉಳ್ಳಂತಹ, ಗೌರವಯುತವಾದಂತಹ ಹಾಗೂ ಒಂದು ಸಮಾಜವನ್ನು ನಡೆಸಿಕೊಂಡು ಹೋಗತಕ್ಕಂತಹ ಸಾಮರ್ಥ್ಯವುಳ್ಳಂತಹ ಒಬ್ಬ ದೇವತೆ. ಆ ದೇವತೆಯ ಎಲ್ಲ ಕ್ವಾಲಿಟಿಗಳು ಅಥವಾ ಗುಣಗಳು ಈ ಒಂದು ಜಾತಕಕ್ಕೆ ಬಂದಿರು. ಆದ ಕಾರಣ ಇಲ್ಲಿ ಆತ್ಮದ ಗುಣ ಏನು, ಆ ಆತ್ಮ ಯಾವ ಒಂದು ದಿಕ್ಕಿಗೆ ಸಾಗ್ತಾ ಇದೆ ಅಂತ ಹೇಳುವುದನ್ನು ನಾವು ಇಲ್ಲಿ ಸುಲಭವಾಗಿ ಇಲ್ಲಿ ತಿಳಿದುಕೊಳ್ಬಹುದು. ಇದು ಈಗ ಆಲ್ರೆಡಿ ನಮಗೆಲ್ಲ ಗೊತ್ತಿರುವಂತಹ ಜಾತಕ. ಹಾಗಾಗಿ ನೀವು ಕೇಳ್ಬೋದು ನಮ್ಮ ಜಾತಕದಲ್ಲಿ ಹೇಗೆ ಇದನ್ನು ಕಂಡುಹುಡುಕಬಹುದು ಅಂತೇಳಿ. ಅದನ್ನೇ ನಾನು ಮುಂದಿನ ವಿಡಿಯೋಗಳಲ್ಲಿ ಪ್ರತಿಯೊಂದು ನಕ್ಷತ್ರದಲ್ಲಿ ಬೇರೆ ಬೇರೆ ಗ್ರಹಗಳಿದ್ದಾಗ ಯಾವ ರೀತಿಯಾಗಿ ಯಾವ ಗ್ರಹದ ಕ್ವಾಲಿಟಿ ಹೇಗಿರ್ತದೆ, ಅದರಿಂದಾಗಿ ಯಾವ ನಕ್ಷತ್ರದಲ್ಲಿ ಯಾವ ಗ್ರಹ ಇದ್ದರೆ ಏನು ಅದು ಸೂಚಿಸ್ತದೆ ಅಂತ ಹೇಳುವುದನ್ನು ನಾನು ತಿಳಿಸುವುದಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ತಾವೆಲ್ಲರೂ ಇದಕ್ಕೆ ಸಹಕಾರ ನೀಡಬೇಕು. ಅದೇ ರೀತಿ ತಾವೆಲ್ಲರೂ ಇದನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಮುಂದಿನ ವಿಡಿಯೋಗಳಿಗಾಗಿ ನೀವು ಸಹಕಾರವನ್ನು ಕೊಡಬೇಕು. ನೋಡಿ, ಇಲ್ಲಿ ಈ ಸಿಂಹ ರಾಶಿ ಅಂತ ಹೇಳಿದ್ರೆ ಕಾಲಪುರುಷನ ಕುಂಡಲಿಯ 5ನೇ ಮನೆ ಹಾಗೂ ನರೇಂದ್ರ ಮೋದಿಯವರ ಜಾತಕದಲ್ಲಿ 11ನೇ ಮನೆ. ಅದೇ ರೀತಿ ಲಗ್ನ ನಕ್ಷತ್ರದ ಅಧಿಪತಿ ರಾಹು 6ನೇ ಮನೆಯಲ್ಲಿರುವಂಥದ್ದು ಅಂತ ಹೇಳಿದ್ರೆ ಇದು ಅಜಾತ ಶತ್ರು.
ಅಂದ್ರೆ ವೈರಿಗಳನ್ನು ಹೆದರಿಸುವಂತ, ವೈರಿಗಳು ಗಡಗಡ ನಡುಗುವಂತ ಒಂದು ಸಾಮರ್ಥ್ಯ ಇರುವಂತಹ ಜಾತಕ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಎರಡನೆಯ ಸ್ಥಾನದಲ್ಲಿ ಮಂಗಳ ಚಂದ್ರನ ಜೊತೆ ತನ್ನ ಸ್ವಂತ ಮನೆಯಲ್ಲಿ, ಹಾಗೆ ಒಟ್ಟು ಮೂರು ಗ್ರಹಗಳು ತಮ್ಮ ಸ್ವಕ್ಷೇತ್ರ ಅಥವಾ ಸ್ವಂತ ನಕ್ಷತ್ರದಲ್ಲಿ ಇರುವ ಕಾರಣ, ಉದಾಹರಣೆಗೆ ಸೂರ್ಯ, ಬುಧ ಹಾಗೂ ಮಂಗಳ, ಈ ಮೂರು ಗ್ರಹಗಳು ಬಹಳ ಬಲಶಾಲಿಯಾಗಿ ತಮ್ಮ ಸ್ವಂತ ಮನೆಗಳಲ್ಲಿ ಹಾಗೂ ಸೂರ್ಯ ತನ್ನ ಸ್ವಂತ ನಕ್ಷತ್ರದಲ್ಲಿ ಇರುವ ಕಾರಣ, ಅದು ಗುರುವಿನ ನವಾಂಶದಲ್ಲಿರುವ ಕಾರಣ ಈ ಜಾತಕವನ್ನು ಅತ್ಯಂತ ಶ್ರೇಷ್ಠ ಜಾತಕವಾಗಿ ಮಾಡ್ತದೆ. ಹಾಗೂ ಇದರಲ್ಲಿ ಹುಟ್ಟಿದಂತ ಈ ಜಾತಕರ ಆತ್ಮ ಯಾವ ರೀತಿ ಇರ್ತದೆ ಅಂತ ಹೇಳುವುದನ್ನು ತೋರಿಸಿಕೊಡ್ತದೆ. ಅದೇ ರೀತಿ ನೀವು ಯಾವುದೇ ಜಾತಕವನ್ನು ತೆಗೆದುಕೊಂಡು ವಿಮರ್ಶೆ ಮಾಡಿದಾಗ ನಿಮಗೆ ನಿಮ್ಮ ಆತ್ಮದ ಗುಣವೇನು, ನೀವು ಮಾಡ್ತಾ ಇರುವಂತಹ ಕೆಲಸ ನಿಮ್ಮ ಆತ್ಮಕ್ಕೂ ಸಂಬಂಧ ಇದೆಯಾ ಅಥವಾ ಇಲ್ಲ ಅಂತಾದ್ರೆ ಅದನ್ನು ಹೇಗೆ ಅಲೈನ್ ಮಾಡಿಕೊಳ್ಳುವಂಥದ್ದು, ಅಲೈನ್ ಮಾಡಿಕೊಂಡು ಜೀವನದಲ್ಲಿ ಸಂತೋಷವಾಗಿರುವಂಥದ್ದು ಹೇಗೆ ಅಂತ ಹೇಳುವುದನ್ನು ತಿಳಿದುಕೊಳ್ಳಬಹುದು. ಅದನ್ನು ಒಬ್ಬ ವ್ಯಕ್ತಿಯನ್ನು ನೋಡಿದಾಗ ನಿಮಗೆ ಅದರ ತಿಳುವಳಿಕೆ ಬರ್ತದೆ. ಒಬ್ಬ ವ್ಯಕ್ತಿ ಏನು ಒಂದು ನಕ್ಷತ್ರದ ತರ ಹೊಳಿತಾ ಇದ್ರೆ ಅವರು ಜೀವನದಲ್ಲಿ ಸಂತೋಷವಾಗಿರ್ತಾರೆ. ಸಂತೋಷವಾಗಿರುವುದು ಮಾತ್ರ ಅಲ್ಲ, ಅವರು ಮಾಡುವಂತ ಕೆಲಸ ಲೋಕ ಕಲ್ಯಾಣಕ್ಕೆ ಮತ್ತು ಅವರಿಗೆ ಆತ್ಮ ಸಂತೋಷವನ್ನು ಕೊಡುವಂತ ಕೆಲಸವಾಗಿರ್ತದೆ. ಹಾಗೆ ಇನ್ನು ವಿವರಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ. ನಮಗೆ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು.